ಶ್ರೀರಂಗಪಟ್ಟಣ ಪುರಸಭೆ ಯಾವುದೇ ನಾಮಪತ್ರಗಳು ಹಾಗೂ ಅಭ್ಯರ್ಥಿಗಳು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ವರಿಷ್ಠರ ಆಯ್ಕೆ. ಯಶೋದಮ್ಮ ಅಧ್ಯಕ್ಷರಾಗಿ ಎಂಎಲ್ ದಿನೇಶ್ ಉಪಾಧ್ಯಕ್ಷರಾಗಿ ಶ್ರೀರಂಗಪಟ್ಟಣ ಪುರಸಭೆ ನೂತನ ಅಧ್ಯಕ್ಷ ಎಂಎಲ್ ದಿನೇಶ್ ಅವರನ್ನ ಪುರಸಭೆ ಸದಸ್ಯರ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಆರೆತುರಾಯಿಗಳನ್ನು ಹಾಕಿ ಸಂಭ್ರಮಿಸಿ ಅಭಿನಂದಿಸಿದರು.
ಒಂದೆರಡು ಸ್ಟಿಲ್ ತಗೊಳ್ಳಿ.
ಲೋಗೋ ಎತ್ಕೊಳ್ರು ಅಲ್ಲೇ ಎಲ್ಲದು.
ಏನದು ಓಪನ್ ಮಾಡೋಣ ಲೋಗೋ.
ಸ್ವಚ್ಛತೆಗೆ ಆದ್ಯತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್. ಅದ್ರ ಬಗ್ಗೆ ಕ್ರಮ ವಹಿಸ್ತೀನಿ. ನನ್ನ ಶಾಸಕರು ಡೈರೆಕ್ಷನ್ ಕೊಟ್ಟಿದ್ದಾರೆ. ಸ್ವಚ್ಛತೆ ಬಗ್ಗೆ ನಮಗೆ ಕಂಪ್ಲೇಂಟ್ಸ್ ಬಂದಿದೆ. ನೀವು ಈಗ ಹೊಸದಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದೀರಿ, ಅದ್ರ ಬಗ್ಗೆ ಕ್ರಮ ವಹಿಸಿ ಬೆಳಗ್ಗೆನೇ ಎದ್ದು ಅಟೆಂಡೆನ್ಸ್ ತಗೊಂಡು ಬೇಗ ಎದ್ದು ಎಲ್ಲ ಕೆಲಸನೂ ಮಾಡಿ ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡಿ ಅಂತ ಹೇಳ್ತಾರೆ. ಖಂಡಿತ ಮಾಡ್ತೀನಿ.
ಕುಡಿಯುವ ನೀರು ನೈರ್ಮಲ್ಯದ ಬಗ್ಗೆ.
ಕುಡಿಯುವ ನೀರಿನ ಬಗ್ಗೆ ನಮ್ಮಲ್ಲೇನು ಅಂತ ಸಮಸ್ಯೆ ಇಲ್ಲ. ಆದರೆ ಈಗ ಶಾಸಕರು ಒಂದು 22 ಕೋಟಿ ರೂಪಾಯಿಂದು ಹೊಸದಾಗಿ ಶ್ರೀರಂಗಪಟ್ಟಣಕ್ಕೆ ವಾಟರ್ ಸಪ್ಲೈ ಮಾಡಿದ್ದಾರೆ. ಅದು ಟೆಂಡ್ರೆಲ್ಲ ಆಗಿದೆ. ಈಗ ಮುಂದಿನ ದಿನಗಳಲ್ಲಿ ಅದು ಬಂದರೆ ವಾಟರ್ ಸಪ್ಲೈ ನಮಗೆ 4 ವಾಟರ್ ಸಪ್ಲೈ ಆಗುತ್ತೆ.
ಸುಮಾರು ವರ್ಷಗಳಿಂದ ಒಳಚರಂಡಿ ವ್ಯವಸ್ಥೆ ನೀಟಾಗಿಲ್ಲ ಮತ್ತು ಸ್ಯಾನಿಟೈಸರ್
ಇಲ್ಲ, ಒಳಚರಂಡಿ ವ್ಯವಸ್ಥೆ ನೀಟಾಗಿ ಆಗಿಲ್ಲ ಅಂತ ಹೇಳಕ್ಕೆ ಬರೋಲ್ಲ. ಒಳಚರಂಡಿ ವ್ಯವಸ್ಥೆ ಮಾಡಿ ಹೆಚ್ಚು ಕಮ್ಮಿ ಈಗ 15 ವರ್ಷ ಆಯ್ತಾ ಬಂತು. ಈಗ ಹೊಸದಾಗಿ ಮಿಸ್ಸಿಂಗ್ ಲೈನ್ ಅಪ್ಗ್ರೇಡೇಷನ್ನು ಮತ್ತು ಮಿಸ್ಸಿಂಗ್ ಲೈನ್ದು 21 ಕೋಟಿ ಸ್ಯಾಂಕ್ಷನ್ ಆಗಿದೆ. ಇನ್ನೇನು ಇನ್ನು ಸ್ವಲ್ಪ ದಿನದಲ್ಲಿ ಕೆಲಸ ಮಾಡ್ತಾರೆ.
ಆದರೂ ನಿಮಗೆ ಒಂದು ಅಧ್ಯಕ್ಷ ಸ್ಥಾನ ನಿರೀಕ್ಷೆಯಲ್ಲಿ ಇದ್ರಿ, ತಮ್ಗೆ ಹೇಗೆ ಕೈ ತಪ್ಪೈತೋ ಗೊತ್ತಾಗಲಿಲ್ಲ.
ಇಲ್ಲ, ಏನು ತಪ್ಪೈತೆ ಅಂತ ಹೇಳೋಕ್ಕಾಗಲ್ಲ. ಕೆಟಗರಿ ಬಂದಿಲ್ಲ ಅಷ್ಟೇ. ಅದು ಏನು ಅದ್ರ ಬಗ್ಗೆ ಯಾವುದೇ ಥರವಾದ ತಪ್ಪು ತಿಳ್ಕೊಂಡು ಇಲ್ಲ, ನಾವು ತಿಳ್ಕೊಳ್ಳೋದು ಇಲ್ಲ.
ಸರ್, ಹಲವಾರು ವರ್ಷಗಳಿಂದ ವಾಸವಾಗಿರುವಂಥ ಮೂಲ ಪತ್ರಗಳ ಬಗ್ಗೆ ಇನ್ನೂ ಒಂದು ಕನ್ಫ್ಯೂಷನ್ ಇದೆ. ಇದ್ರ ಬಗ್ಗೆ ಆಸಕ್ತಿ ವಹಿಸ್ತೀನಿ.
ನಮ್ಮಲ್ಲಿ ಹಕ್ಕುಪತ್ರದ ಸಮಸ್ಯೆ ಅಷ್ಟಾಗಿಲ್ಲ. ಬೇರೆ ಊರ್ನ ಹೋಲ್ಸ್ಕೊಂಡ್ರೆ ನಮ್ಮಲ್ಲಿ ಆ ರೀತಿಯಲ್ಲಿ ನಮ್ಮಲ್ಲಿ ಸಮಸ್ಯೆ ಇರೋದು ಬಡವರಿಗೆ ಸೈಟ್ಗಳು ಕೊಟ್ಟಿಲ್ಲ ಸುಮಾರು ವರ್ಷದಿಂದ.
ಸುಮಾರು ವರ್ಷ.
ಅದ್ರ ಬಗ್ಗೆ ಬೆಳಗ್ಗೆನೆ ಶಾಸಕರು ಹೇಳಿದ್ದಾರೆ.
ಈ ಸಲ ನಿಮ್ಮ ಅವಧಿಯಲ್ಲಿ ಕೊಡ್ತೀರಾ ಸರ್?
ಈ ಥರ ಹಾಂ, ಅವಧಿಲಿ ಕೊಡ್ತೀವಿ. ಅದ್ರ ಬಗ್ಗೆ ಎಲ್ಲ ರೂಪುರೇಷೆ ಎಲ್ಲ ಸಿದ್ಧಪಡಿಸ್ಕೊಂಡಿದ್ದಾರೆ.
ನಿಮ್ಮ
ಪಶ್ಚಿಮ ವಾಹಿನಿಯ ಸ್ವಚ್ಛತೆ ಬಗ್ಗೆ.
ಪಶ್ಚಿಮವಾಹಿನಿ ಸ್ವಚ್ಛತೆ ಬಗ್ಗೆ ಅವ್ರ ಕೌನ್ಸಿಲರು ನಮ್ಮ ನಂದೀಶ್ ಅವರು ಶಾಸಕರು ಗಮನ ಸೆಳೆದಿದ್ದಾರೆ. ಅದ್ರ ಬಗ್ಗೆ ಕ್ರಮ ವಹಿಸಿ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ ಅವ್ರಿಗೆ, ಕೌನ್ಸಿಲರ್ ಗಮನಕ್ಕೆ ತಂದಿದ್ದೀನಿ.
ಸರ್, ಈಗ ಸರ್ ನೀವು
ಸ್ವಲ್ಪ ಶ್ರೀರಂಗಪಟ್ಟಣದ ಎಷ್ಟು ಟೂರಿಸಮ್ ಬಗ್ಗೆ ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ಇನ್ನೂ ಜನಗಳು ಪ್ರೇಕ್ಷಣೀಯ ಸ್ಥಳವಾಗಿ ಬರುತ್ತೆ.
ಹೌದು ಸರ್, ಈಗ ಹೊಸದಾಗಿ ಟೂರಿಸಮ್ದು ಬ್ಯೂಟಿಫಿಕೇಷನ್ ಗ್ರ್ಯಾಂಟ್ಸ್ ಅಂತ ಒಂದು 10 ಕೋಟಿ ರೂಪಾಯಿ ಬಂದಿರಬೇಕು ಅಲ್ವಾ? ಅದೇ ಒಂದು 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ.
10 ಕೋಟಿ ರೂಪಾಯಿ ಬಂದೈತೆ. ಪಾರ್ಕಲ್ಲಿ ಸಹಯೋಗದೊಂದಿಗೆ ಮಾಡಬೇಕು.
ಫುಟ್ಪಾತು, ಸೈಕ್ಲಿಂಗ್ದು ಎಲ್ಲ ಶಾಸಕರು ಅದನ್ನು ಆಗಲೇ 6 ತಿಂಗಳಾಗಿದೆ ತಂದು ಅದನ್ನೇನೋ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೀಗ ಮೊನ್ನೆ ಮೊನ್ನೆ ಒಂದು 25 ಕೋಟಿ ರೂಪಾಯಿದು ಪ್ರಪೋಸಲ್ ಕಳಿಸಿದ್ದಾರೆ. ಅಂದರೆ ಮೇಯ್ನಾಗಿ ರಂಗನಾಥ ಸ್ವಾಮಿ ದೇವಸ್ಥಾನ, ದರ್ಯಾದೌಲತ್ತು, ನಿಮಿಷಾಂಬ ದೇವಿ ದೇವಸ್ಥಾನ, ಗುಂಬಜ್ಜು, ಇವುಗಳು ಟೂರಿಸಮ್ ಸ್ಪಾಟ್ಗಳು ಎಲ್ಲೆಲ್ಲಿದೆ, ಮಾನ್ಯುಮೆಂಟ್ ಎಲ್ಲಿದೆ, ಅದು ಲಿಂಕ್ ಆಗಬೇಕು ರಸ್ತೆ.
ಟೂರಿಸಂ ಸ್ಪಾಟ್ ಲಿಂಕಿಂಗ್, ಟೂರಿಸಂ ಸ್ಪಾಟ್ ಲಿಂಕಿಂಗ್ ಆಗುವಂತ.
ಕೇಂದ್ರ ಸರ್ಕಾರ.
ಆ ರೀತಿ ಇದನ್ನು
ಇಲ್ಲ, ರಾಜ್ಯ ಸರ್ಕಾರ.
ಸರ್, ಈಗ ಸರ್, ನಿಮಿಷಾಂಬ ದೇವಾಲಯ ಸುತ್ತಮುತ್ತ ಮತ್ತು ಆ ರಸ್ತೆಗಳು ಇನ್ನೂ ಹದಗೆಟ್ಟಿದೆ, ಅದ್ರ ಬಗ್ಗೆ ಇನ್ನೂ ಗಮನ ಹರಿಸಲಿಲ್ಲ.
ರಾಜ್ಯ ಸರ್ಕಾರ. ಈಗ ಮಾಡ್ತಿದಾರಲ್ಲ ಸರ್, ಈಗ ನೀವು ನೋಡಿಲ್ಲ ಅನ್ನಿಸ್ತದೆ, ಈಗೀಗ
ಹಾಂ ಹಾಂ
ಹಾಗೆ.
ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ.
ನಿಮಿಷಾಂಬದಿಂದ ಈಗ ಸಂಪರ್ಕ ರಸ್ತೆ ಐತಲ್ಲ, ಒಂದು ರಸ್ತೆ ಆಗಿದೆ.
ಹಾಂ,
ಈಗ ಇನ್ನೊಂದು ರಸ್ತೆ ಈ ಎಲೆಕ್ಷನ್ ಮುಗಿದ್ಮೇಲೆ ಮಾಡ್ತೀವಿ ಅಂತ ಹೇಳಿ.
Thank you.
Thank you sir.
ಧನ್ಯವಾದಗಳು.
ಶ್ರೀರಂಗಪಟ್ಟಣ ತಾಲೂಕಿನ ಜನತೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ?
ಏನಿಲ್ಲ ಸರ್, ಎಲ್ಲ ಜನತೆ ಆಶೀರ್ವಾದದೊಂದಿಗೆ ಶಾಸಕರ ಒಂದು ನೇತೃತ್ವದಲ್ಲಿ ಶ್ರಮದಲ್ಲಿ ನಾನಿವತ್ತು ಉಪಾಧ್ಯಕ್ಷ ಆಗಿದ್ದೀನಿ.
ನೇತೃತ್ವದ.
ಮತ್ತು ನಮ್ಮ ಯಶೋದಮ್ಮವರು ಅಧ್ಯಕ್ಷ ಆಗಿದ್ದಾರೆ, ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಎಲ್ಲ ಪುರಸಭೆ ಸದಸ್ಯರುಗಳು ಪಕ್ಷಾತೀತವಾಗಿ, ಆಮೇಲೆ ಯಾರೂ ಕ್ಯಾಂಡಿಡೇಟ್ ಆಗ್ತೇನೆ ನನಗೆ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು, ಎಲ್ಲ ಕೌನ್ಸಿಲರ್ನು ವಿಶ್ವಾಸಕ್ಕೆ ತಗೊಂಡು ಒಮ್ಮತದಿಂದ ನಿರ್ಧಾರ ತಗೊಂಡು ಪಟ್ಟಣ ಗಂಜಾಂ ಅಭಿವೃದ್ಧಿ ಬಗ್ಗೆ ಶ್ರಮಿಸ್ತೀನಿ ಸರ್.
Thanks.
Thank.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.